Logical Astro Vastu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವಾಸ್ತುಶಾಸ್ತ್ರದಲ್ಲಿ ಕೆಲವೊಂದು ಸಾಮಾನುಗಳನ್ನು ಅದರ ತತ್ವಕ್ಕೆ ಅನುಗುಣವಾಗಿ ಸರಿಯಾದ ದಿಕ್ಕಲ್ಲಿ ಇಡೋದ್ರಿಂದ ಅಥವಾ ಸ್ಥಾಪಿಸೋದ್ರಿಂದ ನಮಗೆ ಸುಖ, ಶಾಂತಿ, ನೆಮ್ಮದಿ ಹಾಗೂ ಒಳ್ಳೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡಿಕೊಡುತ್ತೆ. ಹಾಗೆ ನಾವು ಮೊದಲೇ ನೋಡಿದ ಹಾಗೆ, ಅಂದರೆ ಇದಕ್ಕಿಂತ ಮೊದಲು ಮಾಡಿದ ವಿಡಿಯೋಗಳಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡಿದ್ದೆ. ಅಂದರೆ ಕಿಚನ್ ಯಾವ ದಿಕ್ಕಲ್ಲಿದ್ದರೆ ಚೆನ್ನಾಗಿರುತ್ತೆ, ವಾಷಿಂಗ್ ಮಿಷಿನಲ್ಲಿ ಇರಬೇಕು, UPS ಅಥವಾ ಇನ್ವರ್ಟರ್ ಇರಬೇಕು, ಟಿವಿಯಲ್ಲಿದ್ದರೆ ಚೆನ್ನಾಗಿರುತ್ತೆ, ಹೀಗೆ ಇನ್ನೂ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೆ. ಅದನ್ನು ಬೇಕಿದ್ದರೆ ಒಂದು ಸಾರಿ ನಮ್ಮ ಚಾನಲ್ಗೆ ಹೋಗಿ ನೋಡಿ, ಅವುಗಳ ಲಿಂಕ್ಗಳನ್ನು ಸಹ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ಒಂದ್ಸರಿ ಹೋಗಿ ನೋಡ್ಬೋದು. ಇವತ್ತು ಲಾಕರ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಲಾಕರ್ ಅಂದರೆ ಪೆಟಾರಿ ಅಂತಲೂ ಸಹ ಕರೀತಾರೆ, ಭದ್ರ ಕಪಾಟು ಅಂತಲೂ ಸಹ ಕರೀತಾರೆ. ಅಂದರೆ ಮನೆಯ ಮೂಲ್ಯ ವಸ್ತುಗಳನ್ನು, ಅಂದರೆ ಚಿನ್ನ, ಬೆಳ್ಳಿ, ಆಭರಣಗಳು ಮತ್ತು ದುಡ್ಡನ್ನು ಇಡಲು ಉಪಯೋಗಿಸುವ ಒಂದು ಉಪಕರಣ. ಈ ಉಪಕರಣವನ್ನು ಸರಿಯಾದ ದಿಕ್ಕಲ್ಲಿ ಇಡೋದ್ರಿಂದ ನಮಗೆ ಸುಖ, ಧನ ಸಂಪತ್ತು ಹಾಗೂ ಸಮೃದ್ಧಿ ಅಥವಾ ಆರೋಗ್ಯ, ಹೀಗೆ ನಮಗೆ ಒಳ್ಳೆಯದನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಇಂತಹ ಲಾಕರನ್ನು ಮನೆಯ ಎಲ್ಲ 16 ದಿಕ್ಕುಗಳಲ್ಲಿ ಇಟ್ಟರೆ ಯಾವ ಫಲನ ತಂದುಕೊಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಉತ್ತರ ದಿಕ್ಕಲ್ಲಿ. ಈ ದಿಕ್ಕಲ್ಲಿ ಲಾಕರನ್ನು ಇಡೋದು ತುಂಬ ಉತ್ತಮವಾದಂತಹ ಒಂದು ದಿಕ್ಕು. ಹಾಗೆ ಈ ಲಾಕರನ್ನು ರೂಮಿನ, ಅಂದರೆ ಉತ್ತರದ ರೂಮಿನ ದಕ್ಷಿಣ ಗೋಡೆಯ ಕಡೆ ಇಟ್ಟು ಇದರ ಮುಖ ಉತ್ತರಕ್ಕೆ ಓಪನ್ ಆಗೋ ಥರ ಮಾಡಿ ಇಡೋದ್ರಿಂದ ನಮಗೆ ಹಣಕಾಸಿನಲ್ಲಿ ಯಾವುದೇ ತರಹದ ತೊಂದರೆ ಬರೋದಿಲ್ಲ, ಹಣಕಾಸು ವೃದ್ಧಿಯಾಗುತ್ತೆ ಹಾಗೂ ಸಮೃದ್ಧಿ ಹೆಚ್ಚಾಗುತ್ತೆ. ಎರಡನೆಯದು ಈಶಾನ್ಯ. ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ಲಾಕರನ್ನು ಇಡಬಾರದು. ಇದು ಹಣಕಾಸಿನ ಅಸ್ಥಿರತೆಯನ್ನು ಉಂಟು ಮಾಡುತ್ತೆ. ಈ ಪ್ರದೇಶವನ್ನು ಯಾವಾಗಲೂ ಶುಚಿಯಾಗಿರಬೇಕು, ಸ್ವಚ್ಛವಾಗಿರಬೇಕು. ಆಮೇಲೆ ಮೂರನೇದು ದಿಕ್ಕು ಪೂರ್ವ. ಈ ದಿಕ್ಕಲ್ಲೂ ಸಹ ಲಾಕರನ್ನು ಇಡಬಾರದು. ಅನಿವಾರ್ಯವಾಗಿ ಇಡಲೇಬೇಕು ಅಂತಂದರೆ ಪೂರ್ವದ ರೂಮಿನ ಪಶ್ಚಿಮದ ದಿಕ್ಕಿನ ಗೋಡೆಯ ಬಳಿ ಇಟ್ಟು ಲಾಕರ್ ಪೂರ್ವ ದಿಕ್ಕಿಗೆ ಮುಖ ಮಾಡೋ ಥರ ಅದನ್ನು ವ್ಯವಸ್ಥೆ ಮಾಡಬೇಕು. ನಾಲ್ಕನೇದು ಆಗ್ನೇಯ ದಿಕ್ಕು. ಲಾಕರ್ಗೆ ಈ ಒಂದು ದಿಕ್ಕು ಸೂಕ್ತವಾದ ಸ್ಥಳ ಅಲ್ಲ, ಏಕೆಂದರೆ ಇದು ಹಣಕಾಸಿನ ನಷ್ಟಕ್ಕೆ ಕಾರಣ ಆಗುತ್ತೆ. ಈ ಪ್ರದೇಶ ಅಡುಗೆ ಮನೆಗೆ ಅಥವಾ ಅಗ್ನಿ ಸಂಬಂಧಿತ ಕಾರ್ಯಗಳಿಗೆ ಹೆಚ್ಚು ಅನುಕೂಲವಾಗಿರುತ್ತೆ. ಐದನೇದಾಗಿ ದಕ್ಷಿಣ ದಿಕ್ಕಲ್ಲಿ ಈ ಲಾಕರ್ನಿಟ್ಟರೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ದಿಕ್ಕಲ್ಲಿ ಲಾಕರನ್ನು ಇಟ್ಟರೆ ಉತ್ತರಕ್ಕೆ ಮುಖ ಮಾಡಿ ಇಡಬೇಕು. ಇದು ಸ್ಥಿರತೆಯನ್ನು ಹೆಚ್ಚು ಮಾಡುತ್ತೆ. ಹಾಗೆ ಉತ್ತರದೊಂದಿಗೆ ಹೋಲಿಸಿದರೆ ಇದು ಅಷ್ಟೊಂದು ಉತ್ತಮವಾದಂತಹ ಒಂದು ದಿಕ್ಕೇನಲ್ಲ, ಆದ್ರೂ ಒಳ್ಳೆಯದೇ. ಅದಾದ ಮೇಲೆ ನೈಋತ್ಯ ದಿಕ್ಕು. ಈ ಒಂದು ದಿಕ್ಕಲ್ಲಿ ಲಾಕರು ತುಂಬ ಒಂದು ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಇದು ಹಣಕಾಸಿನ ಸ್ಥಿರತೆಯನ್ನು ಹೆಚ್ಚು ಮಾಡುತ್ತೆ ಮತ್ತು ನೈಋತ್ಯದ ರೂಮಿನ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನ ಗೋಡೆಯ ಬಳಿ ಇಟ್ಟು ಅದನ್ನು ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಓಪನ್ ಆಗೋ ಥರ ವ್ಯವಸ್ಥೆಯನ್ನು ಮಾಡಬೇಕು. ಅದಾದಮೇಲೆ ಏಳನೇದು ದಿಕ್ಕು ಬಂದ್ಬಿಟ್ಟು ಪಶ್ಚಿಮ.
ಈ ಒಂದು ದಿಕ್ಕಲ್ಲಿ ಲಾಕರ್ ತುಂಬ ಒಳ್ಳೆಯದು. ಆದರೆ ಪೂರ್ವಕ್ಕೆ ಮುಖ ಮಾಡಿ ಲಾಕರ್ ಇಡುವುದು ತುಂಬ ಉತ್ತಮ. ಮತ್ತು ಒಂದೇ ಒಂದು ಎಚ್ಚರಿಕೆ ಏನು ಅಂದರೆ, ಲಾಕರ್ ಬಳಿ ಯಾವುದೇ ತರಹದ ಅವ್ಯವಸ್ಥೆ ಇರಬಾರದು. ಅದಾದಮೇಲೆ ವಾಯುವ್ಯ ದಿಕ್ಕು, ಈ ದಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ಲಾಕರನ್ನು ಇಡಬಾರದು. ಏನಕ್ಕೆ ಅಂದರೆ ಈ ದಿಕ್ಕನ್ನು ಚಲನೀಯ ದಿಕ್ಕು ಅಥವಾ ಮೂವಬಲ್ ದಿಕ್ಕು ಅಂತಲೂ ಸಹ ಕರೀತಾರೆ. ಹಂಗಾಗಿ ಇದು ಅಸ್ಥಿರತೆಯನ್ನು ಹೆಚ್ಚು ಉಂಟು ಮಾಡುತ್ತೆ. ಅದಾದಮೇಲೆ ಉತ್ತರದ ಕಡೆ ಇರುವಂಥ ಈಶಾನ್ಯ, ಈ ಪ್ರದೇಶದಲ್ಲಿ ಲಾಕರನ್ನು ಇಡೋದನ್ನು ತಪ್ಪಿಸಬೇಕು. ಏಕೆ ಅಂದರೆ ಇಲ್ಲೇನಾದ್ರೂ ಇಟ್ಟರೆ ನಿಮ್ಮ ಹಣವೆಲ್ಲ ಬರೀ ಔಷಧಿ ಅಥವಾ ಆಸ್ಪತ್ರೆಗೆ ಖರ್ಚಾಗ್ತಾ ಇರುತ್ತೆ. ಇದಾದಮೇಲೆ ಪೂರ್ವದ ಕಡೆ ಇರುವಂಥ ಒಂದು ಈಶಾನ್ಯ, ಈ ದಿಕ್ಕಲ್ಲಿ ಇಟ್ಟರೆ ಬರೀ ಮೋಜುಗೋಸ್ಕರ ಮಸ್ತಿಗೋಸ್ಕರ ದುಡ್ಡನ್ನು ಖರ್ಚು ಮಾಡ್ತಾರೆ. ಹಾಗಾಗಿ ಇದು ಸಹ ಒಳ್ಳೆಯ ದಿಕ್ಕಲ್ಲ. ಅದಾದಮೇಲೆ ಪೂರ್ವದ ಕಡೆ ಇರುವಂಥ ಒಂದು ಆಗ್ನೇಯ, ಈ ದಿಕ್ಕಲ್ಲಿನಾದರೂ ನೀವು ಲಾಕರನ್ನು ಇಟ್ಟರೆ ಅನಾವಶ್ಯಕವಾಗಿ ಖರ್ಚು ಮಾಡೋದ್ರಿಂದ ನಿಮ್ಮ ಹಣವೆಲ್ಲ ಖರ್ಚಾಗ್ತಾ ಹೋಗುತ್ತೆ. ಆಮೇಲೆ ಖರ್ಚಾದಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು, ಅಂದರೆ ದುಡ್ಡು ಎಲ್ಲೋಯ್ತು, ಹೆಂಗೆ ಖರ್ಚಾಯಿತು ಅಂತೇಳಿ ಯೋಚನೆ ಮಾಡ್ತಾ ಇರ್ತೀರ. ಅದಾದಮೇಲೆ ದಕ್ಷಿಣ ಕಡೆ ಇರುವಂಥ ಒಂದು ಆಗ್ನೇಯ, ಈ ದಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರದು. ಏನಕ್ಕೆ ಅಂದರೆ ಇದು ಸಹ ಒಂದು ಅಗ್ನಿಶಕ್ತಿಯನ್ನು ಪ್ರತಿನಿಧಿ ಮಾಡುತ್ತೆ. ಹಾಗಾಗಿ ಹಣಕಾಸಿನ ವೃದ್ಧಿಗೆ ಇದು ಹಾನಿಯನ್ನು ಮಾಡ್ಬೋದು. ಅದಾದಮೇಲೆ ದಕ್ಷಿಣ ಕಡೆ ಇರುವಂಥ ನೈಋತ್ಯ ದಿಕ್ಕು, ಈ ದಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ಲಾಕರನ್ನು ಇಡಬಾರದು. ಇಲ್ಲಿಟ್ಟರೆ ಮನೆ ದುಡ್ಡೆಲ್ಲ ಖರ್ಚಾಗಿ ಸಾಲ ಮಾಡ್ತೀರಾ, ಸಾಲ ಮಾಡಿ ಆ ದುಡ್ಡನ್ನು ಖರ್ಚು ಮಾಡ್ತೀರಾ, ನಂತರ ಆ ದುಡ್ಡಿಗೆ ದುಡ್ಡನ್ನು ಖರ್ಚು ಮಾಡ್ತಾ ನಿಮ್ಮ ದುಡ್ಡೆಲ್ಲ ಖರ್ಚು ಹೆಚ್ಚಿಗೆ ಆಗ್ತಾ ಇರುತ್ತೆ, ಮತ್ತು ಆದಾಯ ಕಡಿಮೆ ಆಗ್ತಾ ಇರುತ್ತೆ, ದುಡ್ಡನ್ನ ದುಡ್ಡೆಲ್ಲ ಮನೆಯಲ್ಲಿ ಉಳಿಯೋದಿಲ್ಲ. ಅದಾದಮೇಲೆ ಪಶ್ಚಿಮದ ಕಡೆ ಇರುವಂಥ ಒಂದು ನೈಋತ್ಯ, ಈ ಒಂದು ದಿಕ್ಕು ಲಾಕರ್ನ ಇಡಲಿಕ್ಕೆ ತುಂಬ ಒಳ್ಳೆಯ ದಿಕ್ಕು. ಚಿನ್ನ ಅಥವಾ ದೀರ್ಘಕಾಲದ ಹಣಕಾಸು ವಸ್ತುಗಳನ್ನು ಸಂಗ್ರಹಿಸಲು ಇದು ತುಂಬ ಒಳ್ಳೆಯ ಒಂದು ಸ್ಥಳ. ಏಕೆಂದರೆ ಇದು ಉಳಿತಾಯ ಮತ್ತು ಸ್ಥಿರತೆಯನ್ನು ಪ್ರತಿನಿಧಿ ಮಾಡುತ್ತೆ. ಅದಾದಮೇಲೆ ಪಶ್ಚಿಮದ ಕಡೆ ಇರುವಂಥ ವಾಯುವ್ಯ, ಈ ದಿಕ್ಕಲ್ಲಿ ಸಹ ಇಡಬಾರದು. ಇಲ್ಲಿಟ್ಟರೆ ಅಸ್ಥಿರತೆಯನ್ನು ಉಂಟು ಮಾಡುತ್ತೆ. ಮತ್ತು ಉತ್ತರದ ಕಡೆಯಂಥ ಒಂದು ವಾಯುವ್ಯ, ಈ ಸ್ಥಳದಲ್ಲಿ ಸಹ ಲಾಕರನ್ನು ಇಡಬಾರದು. ಇದು ಪತಿ ಪತ್ನಿಯರ ಮಧ್ಯೆ ಹಣಕಾಸುಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ತಮ್ಮ ದಾಂಪತ್ಯ ಜೀವನವನ್ನು ಹಾಳು ಮಾಡಲಿಕ್ಕೆ ಕಾರಣ ಮಾಡಿಕೊಡುತ್ತೆ. ಲಾಕರ್ ಇಡುವ ಮೊದಲು ಕೆಲವೊಂದು ಸಲಹೆಗಳನ್ನು ನಾನು ನಿಮಗೆ ಹೇಳ್ತೀನಿ. ಲಾಕರನ್ನು ಯಾವತ್ತೂ ಮುಕ್ತವಾಗಿರಬೇಕು. ಅಂದರೆ ಆ ಬಾಗಿಲು ಓಪನ್ ಆಗಬೇಕಾದ್ರೆ ನೀಟಾಗಿ ಓಪನ್ ಆಗಬೇಕು, ಮುಚ್ಚಬೇಕಾದ್ರೂ ನೀಟಾಗಿ ಮುಚ್ಕೊಬೇಕು. ಅದು ಯಾವುದೇ ತರಹದ ಅಡಚಣೆಯನ್ನು ಮಾಡಬಾರ್ದು. ಎರಡನೇದು, ಮೇಲ್ಗಡೆ ಏನು ಬೀಮ್ ಹಾಕಿರ್ತಾರೆ ಆ ಕೆಳಗಡೆ ಲಾಕರ್ ಇಡಬಾರ್ದು, ಮತ್ತು ಬಾತ್ರೂಮ್ ಪಕ್ಕ ಇಡಬಾರ್ದು, ಮತ್ತು ಅವ್ಯವಸ್ಥಿತಿ ಇರುವಂಥ ಒಂದು ಸ್ಥಳದಲ್ಲಿ ಲಾಕರನ್ನು ಇಡಬಾರ್ದು. ಲಾಕರ್ ಪ್ರದೇಶವನ್ನು ಶುಚಿಯಾಗಿ ಇಟ್ಕೊಳ್ಳಿ ಮತ್ತು ಶುಭ ಚಿಹ್ನೆಗಳಿಂದ ಅಲಂಕಾರ ಮಾಡಿ. ಶುಭ ಚಿಹ್ನೆ ಅಂದರೆ ಸ್ವಸ್ತಿಕ್ ಅಥವಾ ಓಂ ಚಿಹ್ನೆಗಳನ್ನು ಹಾಕಿ ಇಡುವುದು ತುಂಬ ಒಳ್ಳೆಯದು. ಇಲ್ಲಿವರೆಗೂ ಮನೆಯ 16 ದಿಕ್ಕುಗಳಲ್ಲಿ ಯಾವ ದಿಕ್ಕಿನಲ್ಲಿ ಯಾವ ಫಲ ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಂಡೆವು.
ಇದರಲ್ಲಿ ನಿಮಗೇನಾದರೂ ಪ್ರಶ್ನೆ ಇದ್ದರೆ ಕೇಳೋಕೆ ಅಥವಾ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಹಾಗೆ ಏನಾದರೂ ನನ್ನನ್ನು ನೇರವಾಗಿ ಮಾತಾಡಬೇಕು ಅಂದ್ಕೊಂಡಿದ್ದರೆ ನಿಮ್ಮ ಬರ್ತ್ ಡೀಟೇಲ್ಸ್ ಹಾಗೂ ಮನೆಯ ನಕ್ಷೆಯನ್ನು PDF ಫೈಲ್ನಲ್ಲಿ ನನ್ನ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸೋ ಸಮಯ ಬಂದಿದೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ರಾಶಿಗೆ ವಾಸ್ತು ಮನೆ ಹೇಗಿರಬೇಕು ಅನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.